Bengaluru ಇನ ಪ್ರತಿಷ್ಠಿತ ಬಡಾವಣೆ ಜಯನಗರ. ಇಲ್ಲಿ ಸಾಮಾನ್ಯವಾಗಿ ಸಭ್ಯರನ್ನೇ ಕಾಣಬಹುದು. ಬಹುತೇಕ ಸುಶಿಕ್ಷಿತರೇ ಇರುವ ಈ ಬಡಾವಣೆಯಲ್ಲಿ ಈಗ ಬಹಳಷ್ಟು ಕಟ್ಟಡ ಕಾಮಗಾರಿ ನಡೀತಿದೆ. ಅನೇಕ ನಿಯಮಗಳನ್ನು ಗಾಳಿಗೆ ತೂರಿ ಬಹುತೇಕ ಕಟ್ಟಡಗಳನ್ನು ಕಟ್ಟಲಾಗ್ತಿದೆ. ಅನುಮತಿ ಸಿಕ್ಕಿದ್ದಕ್ಕಿಂತ ಒಂದು ಪಟ್ಟು ಹೆಚ್ಚೇ ಕಟ್ಟುವುದು ಇಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಚಾಳಿ. ಅದರೊಂದಿಗೆ ಈ ಅಕ್ರಮ ಕಟ್ಟಡ ಕಟ್ಟುವ ಅಕ್ರಮಿಗಳು ಸಾರ್ವಜನಿಕರಿಗೆ ಅವ್ಯಾಹತವಾಗಿ ತೊಂದರೆ ನೀಡುತ್ತಿದ್ದಾರೆ. ಫುಟ್ಪಾತ್ನಲ್ಲಿ ಕಸ ಹಾಕೋದು, ಕಟ್ಟಡ ತ್ಯಾಜ್ಯ ಹಾಕೋದು, ಫುಟ್ಪಾತ್ ಮತ್ತು ರಸ್ತೆಯಲ್ಲೂ ಕಟ್ಟಡ ಸಾಮಗ್ರಿಯನ್ನು ಸುರಿಯೋದು, ರಸ್ತೆ ಹಾಳು ಮಾಡೋದು, ಚರಂಡಿಯಲ್ಲಿ ತ್ಯಾಜ್ಯ ಹಾಕೋದು, ಇದೆಲ್ಲ ಹೊತ್ತಲ್ಲದ ಹೊತ್ತಲ್ಲಿ ನೆರೆಹೊರೆಯವರಿಗೆ ತೊಂದರೆಯಾಗುವಂತೆ ಜೋರಾಗಿ ಶಬ್ದ ಮಾಡ್ತಾ ಕಾಮಗಾರಿ ಮಾಡೋದು, ಭಾನುವಾರ ಕೂಡ ಶಬ್ದ ಮಾಡ್ತಾ ಕಟ್ಟೋದು, ಇದೆಲ್ಲ ನಡೆದಿದೆ. ಕೇಳಿದ್ರೆ ಜಯನಗರದ ಶಾಸಕರು ಕಾಂಗ್ರೆಸ್ ಸರ್ಕಾರದ ಕಡೆ ಬೆಟ್ಟು ಮಾಡಿ ತೋರಿಸ್ತಾರೆ. ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಎನ್ನುವಂತೆ ಜಯನಗರದ ಸಮಸ್ಯೆಗಳಿಗೆಲ್ಲ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಎನ್ನುವಂತೆ ನಡೆದುಕೊಳ್ತಿದ್ದಾರೆ. ಆದರೆ ಅನೇಕ ಮಂದಿ ಇವೆಲ್ಲದರಲ್ಲಿ ಶಾಸಕರ ಜವಾಬ್ದಾರಿಯೇ ಇಲ್ವೇ ಎಂದು ಕೇಳ್ತಿದ್ದಾರೆ. ಆದರೆ ಜನಸಾಮಾನ್ಯರು ಸ್ಪಷ್ಟವಾಗಿ ಜಯನಗರದಲ್ಲಿ ಅಕ್ರಮ ಕಟ್ಟಡ ಕಾಮಗಾರಿ ಮಾಡಬೇಕೆಂದ್ರೆ ಯಾರ ಬೆಂಬಲ ಮತ್ತು ಅನುಮತಿ ಇದ್ದರೆ ಸಾಕು ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಈ ಅಕ್ರಮಕ್ಕೆಲ್ಲ ಯಾರ ಆಶೀರ್ವಾದವಿದೆ ಎಂದು ಹೇಳ್ತಾರೆ. ನೀವೇ ಕೇಳಿ ತಿಳಿದುಕೊಳ್ಬಹುದು. ಜಯನಗರದಲ್ಲಿ ನಿಮಗೂ ತೊಂದರೆ ಆಗ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ.